ಯಾದಗಿರಿ ಜಿಲ್ಲೆಯ ಸುರಪುರದ ವೀರಪ್ಪ ನಿಷ್ಠಿ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ನಿನ್ನೆ ನಡೆದ ಸುರಪುರ ವಿಜಯೋತ್ಸವವನ್ನು ಬಲವಂತ ಬಹರಿ ಬಹದ್ದೂರ್ ರಾಜವಂಶಸ್ಥ ರಾಜ ಲಕ್ಷ್ಮೀ ನಾರಾಯಣ ನಾಯಕ್ ಉದ್ಘಾಟಿಸಿದರು. ಇದೇ ವೇಳೆ ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರನ್ನು ಸನ್ಮಾನಿಸಲಾಯಿತು. ಈ ವೇಳೆ ವೀರಪ್ಪ ನಿಷ್ಠಿ ತಾಂತ್ರಿಕ ಮಹಾವಿದ್ಯಾಲಯದ ಕಾರ್ಯದರ್ಶಿ ಡಾ ಶಾಂತಲಾ ಎಸ್ ನಿಷ್ಠಿ, ಸಾಹಿತಿ ರಿಯಾಜ್ ಬೋಡೆ, ಸುರಪುರ ಇತಿಹಾಸ ಸಂಶೋಧನಾ ಕೇಂದ್ರದ ಅಧ್ಯಕ್ಷ ಉಮೇಶ್ ಮೂಡಬೂಳ ಮತ್ತಿತರರು ಉಪಸ್ಥಿತರಿದ್ದರು.
ಅದರ ಮಹತ್ವ ಇನ್ನೂ ಗೊತ್ತಾಗದ ಹಾಗೇನೆ ನಾವು ಮಾಡ್ಕೊಂಡು ಬಂದಿದ್ದೇವೆ.
ಬಳಿಕ ಸಾಹಿತಿ ರಿಯಾಜ್ ಬೋಡೆ, ಸುರಪುರ ಇತಿಹಾಸ ದೇಶದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕೊಡುಗೆ ನೀಡಿದ್ದು ಇತರೆ ಸಂಸ್ಥಾನಗಳಿಗಿಂತ ಮುಂದಿದೆ.
ಆದುದರಿಂದ ಈ ಸಂದರ್ಭದಲ್ಲಿ ನಾನು ಹೇಳುವುದೇನೆಂದರೆ, ಸುರಪುರದ ಇತಿಹಾಸದ ಬಗ್ಗೆ ಕನ್ನಡದಲ್ಲಿ ಸಾಕಷ್ಟು ಪುಸ್ತಕಗಳು ಬಂದಿವೆ.
ಅಂತಹ ಇತಿಹಾಸಕ್ಕೆ ಮೆರುಗು ನೀಡಲು ಸರ್ಕಾರ ಸುರಪುರ ಇತಿಹಾಸೋತ್ಸವ ಆಚರಿಸಬೇಕಿದೆ ಎಂದು ಅಭಿಪ್ರಾಯಪಟ್ಟರು.
ಸುರಪುರದ ಇತಿಹಾಸದಲ್ಲಿ ಒಂದು ಮಜಲುಗಳು ಇಂಥವು ಇವೆ. ಅದು ಭಾರತದ ಇತಿಹಾಸದಲ್ಲಿ ಮಹತ್ವಪೂರ್ಣ ಘಟ್ಟಗಳು ಅಂತ ಅನ್ಬೋದು.
ಕಲೆಗಾಗಿ, ಸಾಹಿತ್ಯಕ್ಕಾಗಿ
ಡಾ ಶಾಂತಲಾ ಎಸ್ ನಿಷ್ಠಿ, ಸುರಪುರ ಇತಿಹಾಸ ಕುರಿತು ಬೆಳಕು ಚೆಲ್ಲುವ ಯೋಜನೆಗಳು ಅಗತ್ಯ. ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ ಅವರ ಕುರಿತ ಪುಸ್ತಕಗಳನ್ನು ಗ್ರಂಥಾಲಯಗಳಿಗೆ ಒದಗಿಸುವ ಅಗತ್ಯವಿದೆ ಎಂದರು.
ರಿಸರ್ಚ್ ವಿಂಗ್ ಅಂತ ಮಾಡಿದ್ವಿ ನಾವು. ಆಮೇಲೆ ಏನೇನಾದ್ರೂ ಇದ್ರೆ ಎಲ್ಲರೂ ಹೆಲ್ಪ್ ಮಾಡಿದ್ರೆ ಅಲ್ಲಿ ಬೆಳ್ಸಂಬಿಡ್ಲಿ. ನಮ್ಮ ಈ ಭಾಗದ ಎಲ್ಲ ಬುಕ್ಸ್ ಇಟ್ಟು ಹುಡುಗರಿಗೆ ಇಲ್ಲಿ ಹುಡುಗರಿಗೆ ಓದಂಗ ಎಲ್ಲರಿಗೆ ನಾವು ಅವಕಾಶ ಮಾಡಿಕೊಟ್ರೆ ಅವರು ಇದು ಮಾಡ್ತಾರೆ ಅಂತ ಹೇಳಿ ನಂಗೆ ಅನಿಸ್ತದೆ, ಹೇಳ್ತೀನಿ.
ಈ 1857ರ 58ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅನ್ನೋದು ಕೇವಲ ಉತ್ತರ ಭಾರತದಲ್ಲಿ ಮಾತ್ರ ನಡೀಲಿಲ್ಲ, ಇದು ದಕ್ಷಿಣ ಭಾರತದಲ್ಲಿ ನಡೀತು.
ಉಪನ್ಯಾಸಕ ರಾಜಗೋಪಾಲ್ ಎಂ ವಿಭೂತಿ, ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ ಅವರು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ದಕ್ಷಿಣ ಭಾರತದ ನೇತೃತ್ವ ವಹಿಸಿದ್ದರು ಎಂದು ಹೇಳಿದರು.
ಅದು ಇಡೀ ದಕ್ಷಿಣ ಭಾರತದ ಎಲ್ಲ ಸ್ವತಂತ್ರ ಸಂಸ್ಥಾನಗಳ ನೇತೃತ್ವವನ್ನು ವಹಿಸಿ ಸುರಪುರದ 22, 23ರ ತರುಣ ರಾಜ ನಾಲ್ವಡಿ ವೆಂಕಟಪ್ಪ ನಾಯಕರವರು ಎಲ್ಲ ಸಂಸ್ಥಾನಗಳನ್ನು ಒಗ್ಗೂಡಿಸಿ ಅದರ ನೇತೃತ್ವವನ್ನು ವಹಿಸಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು.